ಬುಧವಾರ ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಜಿಲ್ಲಾ ಕಾಂಗ್ರೆಸ್ ಸಹಕಾರಿ ಸಮಿತಿ ಅಧ್ಯಕ್ಷ ಸುದರ್ಶನ್ ಜೈನ್, ಶಕ್ತಿನಗರದ ಪದವು ವ್ಯವಸಾಯ ಸೇವಾ ಸಹಕಾರಿ ಸಂಘದ ಶಾಖೆಯಲ್ಲಿ ಗುಮಾಸ್ತನೊಬ್ಬ ಆರು ಬಿಂದು ಐದು ಕೆಜಿ ಬಂಗಾರ ಮತ್ತು ನಗದಿನೊಂದಿಗೆ ಪರಾರಿಯಾದ ಪ್ರಕರಣದ ಬಗ್ಗೆ ಪೊಲೀಸರು ಮತ್ತು ಸಹಕಾರಿ ಇಲಾಖೆ ಸಮರ್ಪಕ ತನಿಖೆ ಮಾಡಬೇಕು ಎಂದು ಆಗ್ರಹಿಸಿದರು. ಪ್ರಕರಣ ನಡೆದು ಒಂದು ತಿಂಗಳು ಕಳೆದರೂ ತೊಂದರೆಗೊಳಗಾದ ಸದಸ್ಯರಿಗೆ ಪರಿಹಾರ ಸಿಕ್ಕಿಲ್ಲ. ಸಂಘದ ಮೇಲೆ ವಿಶ್ವಾಸವಿರಿಸಿ ಚಿನ್ನವಿಟ್ಟಿರುವ ಗ್ರಾಹಕರ ಹಿತ ಕಾಯಬೇಕಾಗಿರೋದು ಆಡಳಿತ ಮಂಡಳಿ ಜವಾಬ್ದಾರಿಯಾಗಿದೆ ಎಂದರು. ಸಹಕಾರಿ ಸಂಘದಲ್ಲಿ ನಡೆದಿರುವ ಈ ಅವ್ಯವಹಾರ ಹಗಲು ದರೋಡೆ ಪ್ರಕರಣದಿಂದಾಗಿ ಸಹಕಾರಿ ಸಂಘಗಳ ಬಗ್ಗೆ ಜನಸಾಮಾನ್ಯರು ನಂಬಿಕೆ ಮತ್ತು ವಿಶ್ವಾಸ ಕಳೆದುಕೊಳ್ಳುವಂತಾಗಿದೆ. ದಕ್ಷಿಣ ಕನ್ನಡ ಸಂಘದಲ್ಲಿ ಜನರು ಸಹಕಾರಿ ಸಂಘಗಳ ಬಗ್ಗೆ ವಿಶ್ವಾಸ ಕಳೆದುಕೊಂಡು ಅವರು ಇಟ್ಟಿರುವ ನಗ ನಗದನ್ನ ಹಿಂಪಡೆಯತೊಡಗಿದ್ದಾರೆ. ಜಿಲ್ಲೆಯಲ್ಲಿ ಹಲವು ಸಹಕಾರಿ ಸಂಘಗಳ ಭವಿಷ್ಯ ಮಸುಕಾಗಬಹುದು ಎಂದು ಎಚ್ಚರಿಸಿದರು.
ಅಡವು ಸಾಲ ಪಡೆದಿದ್ದಾರೆ. ಅವರು ತಮ್ಮ ಬಂಗಾರಕ್ಕಾಗಿ ಸೊಸೈಟಿಯನ್ನು ಅಲೆದಾಡುವ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ರೀತಿ ಆದರೆ ಬಹುಶಃ ಜಿಲ್ಲೆಯಲ್ಲಿ ಅನೇಕ ಸಹಕಾರಿ ಸಂಘಗಳು ಕೆಲವಾರು ಈ ರೀತಿಯ ಕಾರ್ಯಕ್ರಮ ಹಾಕ್ಕೊಂಡಂತೆ ಜನ ಸಹಕಾರಿ ಸಂಘಗಳ ವಿಶ್ವಾಸವನ್ನು ಕಳೆದುಕೊಂಡು ಕಳೆದುಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆದ್ದರಿಂದ ನಾವು ಸ್ಥಳೀಯ ಪದವು ಆ ಸೊಸೈಟಿ ಆಸುಪಾಸಿನವರ ಪರವಾಗಿರ್ಬೋದು, ನಾವು ಜಿಲ್ಲೆಯ ಪರವಾಗಿ ಆಗಿರ್ಬೋದು, ಅದಕ್ಕೆ ಒಂದು ಇಷ್ಟು ದೊಡ್ಡ ಮೌಲ್ಯದ ಇದೊಂದು ಹಗಲು ದರೋಡೆ ಅಂತ ಹೇಳಿದ್ರು ತಪ್ಪಾಗಲಿಕ್ಕಿಲ್ಲ. ಒಂದೆರಡು ಕೆ ಜಿ ಬಂಗಾರವನ್ನು ರಾತ್ರಿ ಬೀಗ ಹೊಡೆದುಕೊಂಡು ದೊಡ್ಡ ಇಶ್ಯೂ ಆಗ್ತದೆ. ಆದರೆ ಒಬ್ಬ ಸ್ಟಾಫ್ ಇನ್ವಾಲ್ವ್, ಒಬ್ಬ ಸಿ ಒ ಇನ್ವಾಲ್ವ್, ಒಬ್ಬ ಅಧ್ಯಕ್ಷರು, ಕಾರ್ಯ ಆಡಳಿತ ಮಂಡಳಿ ಇದಕ್ಕೆ ಇನ್ವಾಲ್ವ್ ಆಗದಿದ್ದರೆ ಇಷ್ಟು ದೊಡ್ಡ ವ್ಯವಸ್ಥೆ ಮಾಡಲಿಕ್ಕೆ ಖಂಡಿತವಾಗಿಯೂ ಸಾಧ್ಯ ಇಲ್ಲ.
ಸುದ್ದಿಗೋಷ್ಠಿಯಲ್ಲಿ ಸಂಘದ ಸದಸ್ಯೆ ಶಂಪಾ ಎಸ್, ಕಾಂಗ್ರೆಸ್ ಧುರೀಣರಾದ ಯಶವಂತ್ ಪ್ರಭು, ಪ್ರೇಮಾ ಬಳ್ಳಾಲ್ಬಾಗ್, ಗಿರೀಶ್ ಶೆಟ್ಟಿ, ಉದಯ್ ಆಚಾರ್ ಉಪಸ್ಥಿತರಿದ್ದರು.